ನಮಸ್ಕಾರ ಸ್ನೇಹಿತರೆ, ಆರ್‌ಸಿಬಿ ವಿರುದ್ಧ ಚೆನ್ನೈ ತಂಡದ ಅದ್ಭುತವಾದ ಗೆಲುವಿನ ನಂತರ ಬದಲಾಯಿತು ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಪೂರ್ಣ points table. ಗೆದ್ದ ಚೆನ್ನೈ ತಂಡಕ್ಕೆ ಈ ಪಾಯಿಂಟ್ಸ್ ಟೇಬಲ್ನಲ್ಲಿ ಆಯಿತು ದೊಡ್ಡ ಲಾಭ. ಹಾಗಾದರೆ ಸಂಪೂರ್ಣವಾದ points table ಏನು ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಆರ್‌ಸಿಬಿ ತಂಡ ಪಂದ್ಯವನ್ನು ಸೋಲಲು ಮುಖ್ಯವಾದ ಕಾರಣವೇನೆಂದು ತಪ್ಪದೆ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಪಂದ್ಯವನ್ನು ಚೆನ್ನೈ ಹಾಗೂ ಆರ್‌ಸಿಬಿ ನಡುವೆ ಆಡಿಸಲಾಯಿತು ಮತ್ತು ಈ ಪಂದ್ಯದ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಲು ನಿರ್ಧರಿಸಿದ ಆರ್‌ಸಿಬಿ ತಂಡ ಆರಂಭದಲ್ಲಿ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿತು. ಆದರೆ ನಂತರ ಆರ್‌ಸಿಬಿ ತಂಡ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಕಳೆದುಕೊಳ್ಳಲು ಆರಂಭಿಸಿತು. ಆದರೂ ಕೂಡ ಕೊನೆಯಲ್ಲಿ ದಿನೇಶ್ ಕಾರ್ತಿಕ್ ಹಾಗೂ ಅನುಜ್ ರಾವತ್ ಅವರ ಅದ್ಭುತವಾದ ಬ್ಯಾಟಿಂಗ್ ನಿಂದ ಆರ್‌ಸಿಬಿ ತಂಡ ಮೊದಲು ಬ್ಯಾಟಿಂಗ್ ಮಾಡುವ ಮೂಲಕ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಆರು ವಿಕೆಟ್ ಅನ್ನು ಕಳೆದುಕೊಂಡು ನೂರ ಎಪ್ಪತ್ತ್ ಮೂರು ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ಇದರಲ್ಲಿ ಆರ್‌ಸಿಬಿ ತಂಡದ ಕಡೆಯಿಂದ ಹೆಚ್ಚು ರನ್ ಬಾರಿಸಿದ ಅನುಜ್ ರಾವತ್ ಅವರು ನಲವತ್ತೆಂಟು ರನ್ ಹೊಡೆದರೆ ದಿನೇಶ್ ಕಾರ್ತಿಕ್ ಅವರು ಮೂವತ್ತೆಂಟು ರನ್ ಬಾರಿಸಿದರು. ಹಾಗೂ ಚೆನ್ನೈ ತಂಡದ ಕಡೆಯಿಂದ ಹೆಚ್ಚು ವಿಕೆಟ್ ಪಡೆದ ಮುಸ್ತಫಿಜುರ್ ರೆಹಮಾನ್ ಅವರು ನಾಲ್ಕು ವಿಕೆಟ್ ಅನ್ನು ಕಬಳಿಸಿದರು. ನಂತರ ಆರ್‌ಸಿಬಿ ತಂಡ ನೀಡಿದ ಗುರಿಯನ್ನು ಬೆನ್ನಟ್ಟಲು ಬಂದ ಚೆನ್ನೈ ತಂಡದ ಆರಂಭ ಬಹಳ ಅದ್ಭುತವಾಗಿತ್ತು. ಏಕೆಂದರೆ ಸಿಎಸ್ಕೆ ತಂಡದ ಪ್ರತಿ ಬ್ಯಾಟ್ಸ್ಮನ್ ಹತ್ತಕ್ಕಿಂತ ಹೆಚ್ಚು ರನ್ ಬಾರಿಸಿದರು. ಹಾಗೂ ಅದರಲ್ಲೂ ಮುಖ್ಯವಾಗಿ ಕೊನೆಯಲ್ಲಿ ಶಿವಂ ದೂಬೆ ಮತ್ತು ರವೀಂದ್ರ ಜಡೇಜಾ ಅವರು ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಚೆನ್ನೈ ತಂಡವನ್ನು ಆರು ವಿಕೆಟ್ನಿಂದ ಗೆಲ್ಲಿಸಿದರು. ಸ್ನೇಹಿತರೆ, ಚೆನ್ನೈ ತಂಡದ ಗೆಲುವಿನ ನಂತರ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ points table ಅನ್ನು ನೋಡಿದರೆ ಈ ಪಾಯಿಂಟ್ಸ್ ಟೇಬಲ್ನ ಮೊದಲ ಸ್ಥಾನದಲ್ಲಿ ಸಿಎಸ್ಕೆ ತಂಡವಿದ್ದು, ಆರ್‌ಸಿಬಿ ತಂಡವನ್ನು ಸೋಲಿಸಿ ಚೆನ್ನೈ ತಂಡ ಪಾಯಿಂಟ್ಸ್ ಟೇಬಲ್ನಲ್ಲಿ ಎರಡು ಅಂಕಗಳನ್ನು ಪಡೆದುಕೊಂಡಿದೆ. ಮತ್ತು ಇವತ್ತಿನ ಸೋಲಿನ ಕಾರಣ ಆರ್‌ಸಿಬಿ ತಂಡ ಹತ್ತನೇ ಸ್ಥಾನಕ್ಕೆ ತಲುಪಿದ್ದು ಪಾಯಿಂಟ್ಸ್ ಟೇಬಲ್ನಲ್ಲಿ ಜೀರೋ ಅಂಕಗಳನ್ನು ಪಡೆದುಕೊಂಡಿದೆ. ಮತ್ತು ಇದುವರೆಗೆ ಇನ್ನುಳಿದ ತಂಡಗಳು ಯಾವುದೇ ಪಂದ್ಯವನ್ನು ಇನ್ನೂ ಆಡಿಲ್ಲ. ಸ್ನೇಹಿತರೆ, ಪ್ರತಿದಿನ ಇದೇ ರೀತಿಯ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.